ಏನಿಲ್ಲ ಅಂದ್ರೂ ಒಂದ್ ಒನ್ ಲ್ಯಾಕ್ ಮೆಂಬರ್ಸ್ ಬಂದಿದ್ರು.
ಹ್ಮ್ ಹ್ಮ್
ಕಂಟ್ರೋಲ್ ಮಾಡಕ್ಕಾಗಿಲ್ಲ. ಒಂದು ತರ್ಟಿ ಮೆಂಬರ್ಸ್ ಪೊಲೀಸ್ ಅವ್ರು ಬಂದ್ರು. ಅವ್ರು ನನ್ನ ಸ್ಟೇಷನ್ಗೆ ಕರ್ಕೊಂಡೋಗಿದ್ರು.
ಹಾ ಹಾ
ಒಂದು ಒಂದು ಕಸ್ಟಮರ್ ಆದ್ರೆ ಸೆವೆನ್ ಹಂಡ್ರೆಡ್ ಕಿಲೋಮೀಟರ್ಸ್ ಇಂದ ಲೈಕ್ ನೈಟ್ ಟ್ರೈನ್ ಹತ್ತಿ ಫೋಟೋ ಕಳ್ಸೋ ಇದಾರೆ.
ಹಾ ಹಾ ಕೂಡ
ನಮ್ ಬಿಗ್ ಬಾಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾರ್ಗು ಹೋಗಿದೆ ಸರ್.
ಹಾ
ಕಾರ್ತಿಕ್ ಬ್ರೋಜೋನ್ ಅನ್ಬಿಟ್ಟು ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಫೋಟೋ ತಗೊಂತ ಇದಾರೆ.
ಹಾ
ಕಮ್ಮಿ ಪ್ರೈಸ್ ಬಟ್ಟೆ ಸಿಗುತ್ತೆ.
ಸಿಗುತ್ತೆ.
ಒಬ್ಬೊಬ್ರ ಹತ್ರ ದುಡ್ಡಿರಲ್ಲ ಪಾಪ. ಈ ತರ ಹೊರಗಡೆ ಹೋದ್ರೆ ಬ್ರೋ ಎಷ್ಟಾಗುತ್ತೆ ಬ್ರೋ? ಅಮ್ಮಮ್ಮ ಅಂದ್ರೆ ಒಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ಆಗುತ್ತೆ ಬ್ರೋ, ಜಸ್ಟ್ ಫೋರ್ ಹಂಡ್ರೆಡ್.
ಹ್ಮ್ ಏನ್ ಕಾಲೇಜ್ ಬಂಕ್ ಹಾಕಿ ಬಂದಿದ್ದೀರಾ?
ಹಾ, ಬಟ್ಟೆ ತಗೊಳೋದಕ್ಕೆ.
ಹೌದು.
ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದಿದೀರಿ ಬ್ರೋ, ಚೆನ್ನಾಗಿದೆ ಬಟ್ಟೆಗಳು ಅಂದ್ಬಿಟ್ಟು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇರೋ ಜನ ಯಾವುದೋ ಥಿಯೇಟರ್ ಮುಂದೆ ಬ್ಲ್ಯಾಕ್ ಟಿಕೆಟ್ಗಾಗೋ ಅಥವಾ ಯಾವುದೋ ಸ್ಟಾರ್ ನೋಡೋದಕ್ಕೆ ಸೇರಿರುವಂಥ ಜನ ಅಲ್ಲ. ರಾಮಮೂರ್ತಿ ನಗರದಲ್ಲಿರುವಂಥ ಬ್ರೋಜೋನ್ ಅನ್ನೋ ಬಟ್ಟೆ ಅಂಗಡಿ ಮುಂದೆ ಬಟ್ಟೆ ತೆಗೆದುಕೊಳ್ಳೋಕೆ. ಹೌದು ಸ್ನೇಹಿತರೆ, ಶುರುವಾದ ನಾಲ್ಕು ತಿಂಗಳಲ್ಲೇ ದೊಡ್ಡ ಟ್ರೆಂಡ್ ಸೃಷ್ಟಿ ಮಾಡಿರುವ ಈ ಬ್ರೋಜೋನ್ ಬಟ್ಟೆ ಅಂಗಡಿ ಬಗ್ಗೆ ತುಂಬ ಕುತೂಹಲಕಾರಿ ವಿಷಯಗಳಿದೆ, ದಯವಿಟ್ಟು ತಿಳ್ಕೊಳ್ಳೋಣ ಬನ್ನಿ. ಲಾಠಿ ಚಾರ್ಜ್ ಆಗುವಷ್ಟು ಜನ ಈ ಬಟ್ಟೆ ಅಂಗಡಿ ಮುಂದೆ ಸೇರಿದ್ರು. ಮತ್ತೆ ಎಷ್ಟೋ ಜನ ಸೆಲೆಬ್ರಿಟೀಸ್ಗಳು ಇಲ್ಲಿ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಇಲ್ಲಿರೋ ಕೊಡ್ತಾ ಇರೋ ಕ್ವಾಲಿಟಿ ಜೊತೆಲಿ ರೇಟು ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಆಗಿದೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಶುರುವಾದ ನಾಲ್ಕು ತಿಂಗಳಲ್ಲೇ ಇನ್ಸ್ಟಾಗ್ರಾಮಲ್ಲಿ ದೊಡ್ಡ ಟ್ರೆಂಡ್ ವೈರಲ್ ಆಗಿರುವ ಈ ಬ್ರೋಜೋನ್ ಬಟ್ಟೆ ಅಂಗಡಿಯ ಸೃಷ್ಟಿಕರ್ತ ಮಾಲೀಕ ರಾಜೇಶ್ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಹೆಸರು ರಾಜೇಶ್ ಅವರೇ, ಅಂದ್ರೆ ಬ್ರೋಜೋನ್ ಅನ್ನೋದು ಒಂಥರ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಇನ್ಸ್ಟಾಗ್ರಾಮು ಸೋಷಿಯಲ್ ನೆಟ್ವರ್ಕ್ ಅಲ್ಲಿ ಒಂಥರ ಟ್ರೆಂಡ್ ಸೃಷ್ಟಿ ಆಗ್ಬಿಟ್ಟಿದೆ.
ರಾಜೇಶ್ ಅಂತ. ಹೌದು
ಅಂದ್ರೆ ಯಾವ ರೀತಿ ಅಂತಂದ್ರೆ ನೀವು ಕೊಟ್ಟಿದ್ದ ಆಫರ್ ಇದೆಯಲ್ಲ, ಸಾವಿರ ರೂಪಾಯಿಗೆ ಐದು ಸ್ವೆಟ್ ಶರ್ಟ್ಸ್ ಅಂತ, ಕೊರಿಯನ್ ಸ್ವೆಟ್ ಶರ್ಟ್ಸ್ ಅಂತ, ಅಂದ್ರೆ ಹ್ಮ್ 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 ಓಕೆ ಹ್ಮ್
ಹೌದು, ನಿಜಾನೇ. ನಾವು ನಾವು ಕ್ರಿಯೇಟ್ ಮಾಡಿದ್ದು. ಆ, ಈ ಸರೌಂಡಿಂಗ್ ಎಲ್ಲ ಈ ಕರ್ನಾಟಕಲ್ಲೇ ಯಾರು ಸ್ಟಾರ್ಟ್ ಮಾಡಿಲ್ಲ, ಫಸ್ಟ್ ನಾವೇ ಸ್ಟಾರ್ಟ್ ಮಾಡಿದ್ದು. ಬಟ್ ಇವಾಗ ಆಲ್ಮೋಸ್ಟ್ ತುಂಬಾ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಇಷ್ಟ ಲೈಕ್ ಒಂಥರ ಖುಷಿ ಆಗುತ್ತೆ, ಲೈಕ್ ಎಲ್ಲಾರ್ಗೂ ಸಿಗ್ತಾ ಇದೆ ಅಂತ.
ಹ್ಮ್ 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 ಹ್ಮ್
ನಮ್ಮ ಕಸ್ಟಮರ್ಸ್ಗೆ ನಮ್ ಕಡೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಸಿಗ್ತಾ ಇದೆ ಅಂದ್ರೆ ಒಂದ್ ಖುಷಿ ಆಗುತ್ತೆ ಸರ್.
ಓಕೆ, ಅಂದ್ರೆ ಏನ್ ಹೇಳೋದು ಅಂತಂದ್ರೆ ಸರ್, ನಿಮ್ಗೆ ಈಗ ಎಷ್ಟು ವರ್ಷ?
ಸರ್ ಇವಾಗ ಟ್ವೆಂಟಿ ಫೋರ್ ಸರ್.
ಇಪ್ಪತ್ನಾಲ್ಕು ವರ್ಷ. ಏನ್ ಓದಿದ್ದೀರಾ ಸರ್ ನೀವು?
ಸರ್ ನಾನ್ seventh last sir.
Seventh last.
Seventh last
ಈ ಬಿಸ್ನೆಸ್ ಶುರು ಮಾಡಿ ಎಷ್ಟು ತಿಂಗಳಾಯ್ತು ಇಲ್ಲಿ ಅಂಗಡಿ?
ಸರ್. ನಾನು ತಿಂಗ್ಳ್ ಎಷ್ಟು ತಿಂಗ್ಳಾಗಿಲ್ಲ, ಬರೀ ಫೋರ್ ಮಂತ್ಸ್ ಆಯ್ತು.
ಹಾ ಓಕೆ ಹಾ
ಒಂದ್ ಕಡೆ ಕೆಲ್ಸ ಮಾಡ್ತಾ ಇದ್ದೆ. ಆ ಇವಾಗ ನಂದು ಅಂತ ಇರ್ಬೇಕು ಅಂತ ನಾನ್ ಮಾಡ್ತೀನಿ.
ಓಕೆ, ಅಂದ್ರೆ ಒಂದು ನಾಲ್ಕು ತಿಂಗಳಲ್ಲಿ ಒಬ್ಬ ವ್ಯಕ್ತಿ, ಅಂದ್ರೆ ಇನ್ನು ಇಪ್ಪತ್ನಾಲ್ಕು ವರ್ಷದ ಹುಡುಗ ಶುರು ಮಾಡಿ ಅದನ್ನ ಇಮಿಡಿಯೇಟ್ ಟ್ರೆಂಡ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಶುರು ಆಗ್ತಿದಂಗೆ ಅದನ್ನ ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದಿದೆಯಲ್ಲ, ಈಗ ಹೇಗಿದೆ ಬ್ರೋಜೋನ್ ಅನ್ನೋದು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ, ಎಷ್ಟೋ ಜನಕ್ಕೆ ಅದು ಇನ್ಸ್ಪಿರೇಷನ್.
ಹಾ ಸರ್.
ಅಂದ್ರೆ ಈ ಐಡಿಯಾ ಬಂದಿದೆ ಹೇಗೆ ಅಂದ್ರೆ
ಸರ್ ಖಂಡಿತ ಆ ನಾಲ್ ನೀವು ಅಂದಂಗೆ ಈ ನಾಲ್ಕು ವರ್ಷ ಹಿಂದೆ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಹತ್ತು ವರ್ಷ
ಹೇಳಿದ್ರಿ. ಆ ಇದಕ್ಕೆ ಬಂಡವಾಳ ಯಾವ ರೀತಿ ಏನು?
ಸರ್. ಬಂಡವಾಳ ಬಂದು ನಮ್ಮ ಸಪೋರ್ಟ್ ಅಂದ್ರೆ ನನಗೆ ಇವಾಗ ಸಪೋರ್ಟ್ ಆಗಿದ್ದು ಅಂದ್ರೆ ನಮ್ಮ ಭಾವ ಅವರು.
ಓಕೆ.
ಆಲ್ಮೋಸ್ಟ್ ಅವ್ರ ಕಡೆಯಿಂದಾನೇ ನಮ್ಗೆ ತುಂಬಾ ಸಪೋರ್ಟ್ ಆಗಿದ್ದು. ಅವ್ರು ಇಲ್ಲ ಅಂದ್ರೆ ನಾನು ಇಲ್ಲಿ ಈ ಸ್ಟೇಜ್ ಅಲ್ಲಿ ಇಲ್ಲ ಸರ್, ಖಂಡಿತ ಇಲ್ಲ.
ಎಷ್ಟು ಬಂಡವಾಳ ಹಾಕಿದ್ದೀರಿ ಸರ್?
ಸರ್ ಮಿನಿಮಮ್ ಏನಿಲ್ಲ ಅಂದ್ರೂ ಈ ಈ ಫ್ಲೋರ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ತರ್ಟಿ ಲ್ಯಾಕ್ಸ್ ಆಗಿದೆ ಇಂಟೀರಿಯರ್ ಎಲ್ಲ ಸೇರಿ.
ಹ್ಮ್ ಓಕೆ
ಇವಾಗ ಹೊಸದಾಗೆ ಮೇಲೆ ಮಾಡಿದಿರಿ ಒನ್ ವೀಕ್ ಬ್ಯಾಕ್, ಅದೊಂದು ಫಾರ್ಟಿ ಲ್ಯಾಕ್ಸ್ ಮೇಲೆ ಆಗಿದೆ.
ಓಕೆ ಓಕೆ
ಒಂದ್ ತೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ ಮಾಡಿರೋದು.
ಓಕೆ
ಏನಕ್ಕೆ ಆ ರೀಸನ್ ಮಾಡಿದ್ದು ಅಂದ್ರೆ ಇಲ್ಲಿ ನಮ್ ಕಸ್ಟಮರ್ಗೆ ರೆಸ್ಪಾನ್ಸ್ ಸಿಗ್ತಾ ಇರ್ಲಿಲ್ಲ.
ಹಾ
ತುಂಬಾ ಜನ ಕಸ್ಟಮರ್ಸ್ ಬರ್ತಾ ಇದ್ರು, ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಮೇಲೆ ಮಾಡಿರೋದು.
ಹ್ಮ್ ಸರ್, ಈಗ ಒಂದು ಬರುತ್ತಲ್ವಾ ಸ್ಟಾರ್ಟಿಂಗು, ಈ ತರದೇನೋ ಒಂದು ಆಫರ್ ಕೊಟ್ರೆ ಜನ ಬರ್ತಾರ ಅನ್ನೋದು ಒಂದು ತಲೆಯಲ್ಲಿ ಒಂದು ಇದು ಡೌಟ್. ಜೊತೆಲಿ ಆಡೋರು ಹೇಳ್ತಾರೆ, ಏ ಸಾವಿರ ರೂಪಾಯಿಗೆ ಐದು ನಿನ್ ಯಾವ ಕ್ವಾಲಿಟಿ ಇರುತ್ತೆ ಮರಾಯ ಅನ್ನೋ ತರದಲ್ಲಿ.
ಖಂಡಿತ ಸರ್, ತುಂಬಾ ಕೇಳ್ಪಟ್ಟೆ.
ಹಾ ಹಾ
ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ಸಾವಿರ ರೂಪಾಯಿಗೆ ಅದ ಐದೇ ಅಲ್ಲ, ಯಾವ್ದೇ ಕ್ವಾಲಿಟಿ ಕೊಟ್ರು ಹತ್ತು ರೂಪಾಯಿ ಕೊಟ್ರು ವಿತ್ ಗ್ಯಾರಂಟಿ ಕೊಡ್ತೀನಿ.
ಹ್ಮ್
ನನ್ನ ವಿಡಿಯೋಸ್ ಪ್ರತಿ ಒಂದು ವಿಡಿಯೋಸ್ ಅಬ್ಸರ್ವ್ ಮಾಡ್ಬೋದು, ವಿತ್ ಗ್ಯಾರಂಟಿ ಇರುತ್ತೆ, ವಿತ್ ಕಲರ್ ಕಲರ್ ಹೋದ್ರು ಶಿಂಕ್ ಆದ್ರೂ ವಾಪಸ್ ಇರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಟ್ಟಾದ್ಮೇಲೆ ನಾನು ಒಂದು ವಿಡಿಯೋ ಮಾಡೋದು ಸರ್.
ಹ್ಮ್ ಓಕೆ ಸರ್, ಈ ಐಡಿಯಾ ಬಂದಿದೆ ಹೆಂಗೆ ಹೇಳಿ ಹೋಗಿ ನನಗೆ ಫಸ್ಟ್ ಏನಂದ್ರೆ instagram ಅಲ್ಲಿ ಮಾಡೋಣ, ಈ ತರದೊಂದು ಆಫರ್ ಕೊಡೋಣ, ಜನ ಬರ್ತಾರೆ ಅನ್ನೋ ಆ ಐಡಿಯಾ ಶುರುವಾಗಿದೆ ಹೆಂಗೆ, ಯಾವ ರೀತಿ ಅದು ಇಂಪ್ಲಿಮೆಂಟ್?
ಸರ್? ಅದೇ ನಾನು ಅವಾಗಿಂದ ಒಂದು ವಿಡಿಯೋಸ್ ಮಾಡ್ತಾ ಇದ್ದೆ.
ಓಕೆ.
ಆ ಬಟ್ ನಾನು ಒಂದು ಕಾನ್ಸೆಪ್ಟ್ ಏನು ಅಂದ್ರೆ, ನನ್ಗೆ ಕಸ್ಟಮರ್ ಬೇಕು, ಆಫ್ ಲೈಕ್ ಆಫರ್ಸ್ ಕೊಟ್ರೆ ಒಂದ್ ಕಸ್ಟಮರ್ ಬರ್ತಾರೆ ಅಂದ್ರೆ ಲಾಭ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಆಲ್ಮೋಸ್ಟ್ ತುಂಬಾ ಅಂಗಡಿಗಳಿದೆ, ಅವ್ರ ಲಾಭ ಎಕ್ಸ್ಪೆಕ್ಟ್ ಮಾಡ್ತಾರೆ, ವಿತ್ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನು ಆ ತರ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಟೆನ್ ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡಿದೆ ಒನ್ ರುಪಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ, ಮಿತ್ ಮಿಕ್ಕಿದೆಲ್ಲ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ ಸರ್ ಅಷ್ಟೇ.
ಸರ್, ಅಂದ್ರೆ ಇದು ಹೆಂಗಿದ್ರೆ ಲಾಠಿ ಚಾರ್ಜ್ ಎಲ್ಲ ಆಯ್ತಲ್ಲ, ಶುರು ಆಯ್ತಲ್ಲ, ಅದ್ ಹೇಗೆ ಹೆಂಗೆ ಇದಾಯ್ತು ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಹಾ ಸರ್, ಅವತ್ತು ಏನಾಯ್ತು ಅಂದ್ರೆ ಲೈಕ್ ಅವತ್ತು ಓಪನಿಂಗ್ ಇತ್ತು ನಮ್ದು ಶಾಪ್ ಮೇಲೆ, ಅದೇ ಒನ್ ವೀಕ್ ಬ್ಯಾಕ್ ಓಪನಿಂಗ್ ಇತ್ತು, ಗ್ರ್ಯಾಂಡ್ ಓಪನಿಂಗ್ ಇತ್ತು.
ಹಾ ಹಾ ಹಾ
ನಮ್ಮ ಲೈಕ್ ಕಸ್ಟಮರ್ಸ್ ಗೆ ಕ್ವಾಲಿಟಿ ಗೊತ್ತಾಗ್ಬೇಕಂದ್ರೆ ತೌಸಂಡ್ ಗೆ ಫೈವ್ ಕೊಡ್ತಾ ಇದ್ದೆ, ತೌಸಂಡ್ ಫೋರ್ ಕೊಟ್ಟಿದ್ದೆ, ತೌಸಂಡ್ ಫೈವ್ ಕೊಡ್ತಾ ಇದ್ದೆ.
ಹಾ
ಇವಾಗ ತೌಸಂಡ್ ಟೆನ್ ಕೊಡ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೆ.
ಹ್ಮ್
ಬಟ್ ಬಟ್ ಅವತ್ತೇನು ಆಯ್ತು ಅಂದ್ರೆ, ಏನಿಲ್ಲ ಅಂದ್ರೂ ಒಂದ್ ಒನ್ ಲ್ಯಾಕ್ ಮೆಂಬರ್ಸ್ ಬಂದಿದ್ರು, ಕಂಟ್ರೋಲ್ ಮಾಡಕ್ಕಾಗಿಲ್ಲ.
ಹ್ಮ್ ಹ್ಮ್
ಒಂದು ತರ್ಟಿ ಮೆಂಬರ್ಸ್ ಪೊಲೀಸ್ ಅವ್ರು ಬಂದ್ರು, ಅವ್ರ ಕೈಯಲ್ಲೂ ಆಗಿಲ್ಲ, ತುಂಬಾ ಎಫೆಕ್ಟ್ ಆಯ್ತು.
ಹ್ಮ್
ಬಟ್ ಸ್ಟಾರ್ಟಿಂಗ್ ಇಂದಾನೆ ಕಂಟ್ರೋಲ್ ಆಗಿದ್ರೆ, ಒಂದು ಕ್ಯೂ ಅನ್ನೋದು ಮಾಡಿದ್ರೆ ಖಂಡಿತ ಎಲ್ಲಾರ್ಗು ಸಿಗ್ತಾ ಇತ್ತು.
ಹ್ಮ್
ನನ್ನ ಹತ್ರ ಸ್ಟಾಕು ಇತ್ತು, ಖಂಡಿತ ಎಲ್ಲಾರ್ಗು ಕೊಡ್ತಾ ಇದ್ದೆ. ನನ್ ಕಲ್ ನನ್ ಕೈಯಲ್ಲಿ ಎಷ್ಟ್ ಆಗ್ತಾ ಇತ್ತೋ ಅಷ್ಟ್ ಕೊಡ್ತಾ ಇದ್ದೆ ಸರ್. ಬಟ್ ಅವ್ರ ಕೈ ಲೈಕ್ ಕಂಟ್ರೋಲ್ ಮಾಡಕ್ಕಾಗಿಲ್ಲ, ತಲ್ಲಾಡೋದು ಅದು ಇದು ಅಂತ ಆಡ್ತಾ ಇತ್ತು. ಆದ್ರಿಂದ ಸ್ವಲ್ಪ ಸ್ಟಾಪ್ ಆಗಿ ಅದ್ರ ನೆಕ್ಸ್ಟ್ ದಿನಾನೇ ಎಲ್ಲಾರ್ಗು ಕೊಟ್ಟಿದ್ದೀನಿ ಸರ್. ಒಂದ್ ತ್ರೀ ಡೇಸ್ ಅಂತ ಎಲ್ಲಾರ್ಗು ಬಂದವ್ರಿಗೆಲ್ಲ ಕೊಟ್ಟಿದ್ದೀನಿ
ಸರ್. ಫೋನ್ ಏನೋ ಪೊಲೀಸ್ನವ್ರು ಬೈದ್ರಾ?
ಸೊ ಬೈಯೋದ ಖಂಡಿತ ನನ್ನ ಸ್ಟೇಷನ್ಗೆ ಕರ್ಕೊಂಡೋಗಿದ್ರು.
ಬೈಸ್ಕೊಂಡ್ರಾ? ಹಾ ಹಾ
ಅದನ್ನ ಬ್ಯಾಕ್ ಸೈಡ್ ತುಂಬಾ ಟಾಕ್ ಬಂದಿತ್ತು, ಏ ಲಾಠಿ ಚಾರ್ಜ್ ಎಲ್ಲ ಮಾಡಿ ಕರ್ಕೊಂಡ್ ಹೋಗಿದ್ದಾರೆ ಅಂತ.
ಹಾ ಹಾ
ಅದು ನಿಜಾನೇ. ಬಟ್ ನನ್ ಕರ್ಕೊಂಡ್ ಏನಕ್ಕೆ ಅಂತ ಒಂದ್ ರೀಸನ್, ನನ್ನ ಕರ್ಕೊಂಡೋದ್ರೆ ಅವ್ರು ಸ್ವಲ್ಪ ಕ್ಲಿಯರ್ ಆಗ್ತಾರೆ, ತೊಂದ್ರೆ ಇರಲ್ಲ, ಪಬ್ಲಿಕ್ ತೊಂದ್ರೆ ಇರಲ್ಲ ಅಂತ ಕರ್ಕೊಂಡೋದ್ರು.
ಹ್ಮ್
ಬಟ್ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು ಸರ್. ಅವ್ರ ಕೈ ಅವ್ರ ಕೈಯಲ್ಲಿ ಆದಷ್ಟು ನನ್ಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್ ಹಂಗೆ ನಿಮ್ಮ ಅಂಗಡಿ ತೋರಿಸ್ತೀರಾ? ಇದು
ಖಂಡಿತ ಸರ್. ಇದು jeans jeans formals, baggy pants, cargo, cotton pants ಕೆಳಗಡೆ ಆಲ್ಮೋಸ್ಟ್ ಎಲ್ಲಾ ಪ್ಯಾಂಟ್ಸ್, ಜೀನ್ಸ್ ಪ್ಯಾಟರ್ನ್ಸ್ ಎಲ್ಲ ಇಲ್ಲಿ ಸಿಗುತ್ತೆ.
ಹಾ okay ಓಕೆ ಹ್ಮ್ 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 ಓಕೆ
ಮೇಲೆ ಬಂದು ಶರ್ಟ್ಸ್, ಟಿ ಶರ್ಟ್ಸ್ ಎಲ್ಲ ಇದೆ, ಅಬ್ಸರ್ವ್ ಮಾಡ್ಬೋದು
ಓಕೆ ಸರ್ ಇಲ್ಲಿ ನಿಮ್ಮಲ್ಲಿ ಅಂದ್ರೆ ಫಾರ್ಮಲ್ಸ್ ಎಲ್ಲ ಇದೆಯಾ ಅಥವಾ ಹೇಗೆ?
ಸರ್. ನಮ್ಮಲ್ಲಿ ಕ್ಯಾಶುವಲ್, ಫಾರ್ಮಲ್ಸ್ ಎಲ್ಲ ಪಿನ್ ಟು ಪಿನ್ ಸಿಗುತ್ತೆ ಸರ್.
ಹಾ ಓಕೆ ಓಕೆ
ಇವಾಗ ಟ್ರೆಂಡ್ ಇರೋದು ಬ್ಯಾಗಿ ಪ್ಯಾಂಟ್ಸ್, ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ
ಅಂದ್ರೆ ಈಗ ಆಲ್ರೆಡಿ ನೋಡಿದೆ, ಈಗ ಇನ್ನೂ ಅಂಗಡಿ ಓಪನ್ ಆಗಿ ಇನ್ನೂ ಒನ್ ಅವರ್ ಕೂಡ ಆಗಿಲ್ಲ, ಆಲ್ರೆಡಿ ಜನ ಬಂದಿದ್ದಾರೆ.
ಸರ್. ಖಂಡಿತ ನಾವು ಲೈಕ್ ನೈಟ್ ಟೆನ್ ತರ್ಟಿ ಆಗ್ಬಿಡುತ್ತೆ ಆಲ್ಮೋಸ್ಟ್.
ಹಾ
ದೂರ ಬರೋರೆಲ್ಲ ಟೆನ್ ತರ್ಟಿ ಮೇಲೆ ಬರ್ತಾರೆ.
ಹ್ಮ್
ಅದಕ್ಕೆ ಬೆಳಗ್ಗೆ ಬರೋದು ನೈನ್ ತರ್ಟಿ, ಲೆವೆನ್, ಟೆನ್ ಆಗ್ಬಿಡುತ್ತೆ.
ಹ್ಮ್
ಆ ಅದರಿಂದ ತುಂಬಾ ಜನ ವೈಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಾರಿ ಕೇಳಕ್ ಇಷ್ಟಪಡ್ತೀನಿ.
ಹ್ಮ್
ಆ, ಮತ್ತೆ ನಮ್ಮಲ್ಲಿ ಸ್ಟಾಕ್ಸ್ ನಾವು ಅಬ್ಸರ್ವ್ ಮಾಡ್ಬೋದು.
ಹ್ಮ್ ಹೌದೌದು.
ಇದೆಲ್ಲ ಶರ್ಟ್ಸ್, ಟಿ ಶರ್ಟ್ಸ್, ಟ್ರ್ಯಾಕ್ಸ್ ಅವೆಲ್ಲ ಸಿಗುತ್ತೆ ಸರ್. ಆಲ್ಮೋಸ್ಟ್ ಎಲ್ಲ ಎಲ್ಲ ಪ್ಯಾಟರ್ನ್ಸ್ ಇರುತ್ತೆ.
ಹ್ಮ್ ಹ್ಮ್
ಜೆಂಟ್ಸ್ ಅನ್ನೋದು ಆ ಏನ್ ಪ್ಯಾಟರ್ನ್ ಬೇಕೋ ಸ್ಲಿಪ್ಪರ್ ಇಂದ ಚ- ಚಪ್ಲಿಯಿಂದ ಪ್ರತಿ ಒಂದು ಸಿಗುತ್ತೆ ಸರ್.
ಹಾ ಸರ್ ಇದೆಲ್ಲ ಎಲ್ಲಿ, ಇದೆಲ್ಲ ಎಲ್ಲಿಂದ ಬರುತ್ತೆ? ಈ ಕೊರಿಯನ್ ಸ್ವೆಟ್ ಶರ್ಟ್ಸ್ ಅಂತ ಹೇಳಿದ್ರಲ್ಲ, ಇದೆಲ್ಲ ಎಲ್ಲಿಂದ ಇಂಪೋರ್ಟ್ ಮಾಡ್ಕೊತೀರಾ?
ಸರ್ ಅದು ಡೆಲ್ಲಿಯಿಂದ ಬರುತ್ತೆ, ಡೈರೆಕ್ಟ್ ಡೆಲ್ಲಿ ನಮ್ಗೆ.
ಓಕೆ ಹ್ಮ್ ಹ್ಮ್ ಹ್ಮ್
ಈ ಇವಾಗ ತರ್ತವ್ರೆಲ್ಲ ಎಲ್ಲ ಸೆಕೆಂಡ್ ಪಾರ್ಟಿ, ಥರ್ಡ್ ಪಾರ್ಟಿ ಇದೆ.
ಹ್ಮ್
ನಮ್ದು ಡೈರೆಕ್ಟ್ ಇಂಪೋರ್ಟೆಡ್ ಇಂದ ಅಷ್ಟು ಕಡಿಮೆ ಕೊಡ್ತಾ ಇದೆ ಸರ್.
ಓಕೆ ಏನ್ ಒಂದ್ ಕೇಳ್ಬೋದಾ ನಿಮ್ ಬಿಸ್ನೆಸ್ ಅಂದ್ರೆ ಎಷ್ಟು ಪರ್ಸೆಂಟೇಜ್ ನಿಮ್ಗೆ ಇಟ್ಕೊಂಡು ಎಷ್ಟು ಪರ್ಸೆಂಟೇಜ್ ಅಂದ್ರೆ ಕಸ್ಟಮರ್ ಇಂದ ಇದ್ ಮಾಡ್ತಾ ಇದ್ದೀರಾ ಅಂತ?
ಸರ್ ನಾನ್ ಅದೇ ಒನ್ ಟೆನ್ ರುಪೀಸ್ ಅಂದ್ರೆ ಒನ್ ರುಪಿನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ಓಕೆ
ಮಿಕ್ಕಿದ್ದೆಲ್ಲ ನಾನು ಕಸ್ಟಮರ್ಸ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ.
ಹ್ಮ್
ಆ ಅದಕ್ಕೆ ಇಷ್ಟು ಆಫರ್ಸ್ ಕೊಡ್ತಾ ಇದೀನಿ. ಪ್ರತಿದಿನ ಆಫರ್ ಇವೆ.
ಹ್ಮ್
ಇವಾಗ ಈ ಫ್ಲೋರ್ ಆದ್ಮೇಲೆ ಪ್ರತಿದಿನ ಆಫರ್ ಕೊಟ್ಬಿಟ್ಟಿದೀನಿ.
ಹ್ಮ್ ಓಕೆ ಓಕೆ
ಯಾವ್ದೇ ಶರ್ಟ್ ತಗೊಳ್ಳಿ ಫೋರ್ ಹಂಡ್ರೆಡ್ ಇದೆ, ಯಾವ್ದೇ ಪ್ಯಾಂಟ್ ತಗೊಳ್ಳಿ ಸಿಕ್ಸ್ ಹಂಡ್ರೆಡ್ ಇದೆ, ಬ್ಯಾಗಿ ಆದ್ರೆ ಏಟ್ ಹಂಡ್ರೆಡ್ ಇದೆ.
ಹ್ಮ್ ಹ್ಮ್ ಓಕೆ
ಆತರ ನಾನು ಆಫರ್ಸ್ ಬಿಟ್ಬಿಟ್ಟಿದೀನಿ.
ಈಗ ರೆಗ್ಯುಲರ್ ಆಗಿ ಯಾವ್ದೇ ಶರ್ಟ್ ತಗೊಂಡ್ರೆ?
ರೆಗ್ಯುಲರ್ ಆಗಿ ಯಾವ್ದೇ ತಗೊಳ್ಳಿ ಆತರ ಆಫರ್ ಬಿಟ್ಟಿದೀನಿ.
ಹಾ
ನಮ್ಮ ಹತ್ರ ಕಾಂಬೋ ಇದೆ ರೆಗ್ಯುಲರ್ ಆಗಿ.
ಓಕೆ ಹ್ಮ್ ಹ್ಮ್ ತೋರ್ಸ್ಬೇಕು.
ಆ ಕಾಂಬೋ ಅಬ್ಸರ್ವ್ ಮಾಡೋದು ಅದು ಬೇರೆ ಕಡೆ ನೀವು thousand two hundred, thousand five hundred ಇದೆ, ನಮ್ಮಲ್ಲಿ ಓನ್ಲಿ ಏಟ್ ಹಂಡ್ರೆಡ್ ರುಪೀಸ್.
ಹ್ಮ್
ಇದೆಲ್ಲ ಕಾಂಬೋ ಶಾರ್ಟ್ ವಿತ್.
ಹಾ ಕಾಂಬೋ ಈಗ ಇದು ಜಾಗರ್ಸು ಮತ್ತೆ ನೈಟ್ಸ್ ಶರ್ಟ್ ಆ ತರ.
ಹೌದು ಸರ್, ಇದೆಲ್ಲ ನಿಮ್ಗೆ ಸೇಮ್ ಹುಡಿ ವಿತ್ ಟ್ರ್ಯಾಕ್ ಬರುತ್ತೆ.
ಹ್ಮ್ ಓಕೆ ಓಕೆ
ಒಂದೇ ತರ ಪ್ಯಾಂಟ್, ಒಂದೇ ತರ ಟಿ ಶರ್ಟ್ ಇದು.
ಓಕೆ
ಈ ತರ ಒಂದೇ ತರ ಈ ತರ ಕಾಂಬೋ ಬಂದು ನಮ್ಮಲ್ಲಿ ಫುಲ್ ಕಲೆಕ್ಷನ್ ಇದೆ.
ಹಾ ಹಾ ಓಕೆ
ಡೈಲಿ ಬರ್ತಾ ಇರುತ್ತೆ ಸರ್, ಡೈಲಿ ಸ್ಟಾಕ್ ಬರ್ತಾ ಇರುತ್ತೆ, ಡೈಲಿ ಅಪ್ಡೇಟ್ ಇದೆ. ಓನ್ಲಿ ಏಟ್ ಹಂಡ್ರೆಡ್ ರುಪೀಸ್ ಇದು.
ಓಕೆ
ಮತ್ತೆ ಇವಾಗ ಹೊಸದಾಗ್ ಬಿಟ್ಟಿದಿರಿ O S S T shirt with track pant ಬರೀ ಸೆವೆನ್ ಹಂಡ್ರೆಡ್ ರುಪೀಸ್ಗೆ.
ಹ್ಮ್ ಹ್ಮ್
ಎಲ್ಲೂ ಸಿಗಲ್ಲ ಆ ಕ್ವಾಲಿಟಿ ಕೊಡ್ತಾ ಇರ್ತೀರಿ. ಮತ್ತೆ formal shirt, formal pant eight hundred rupees ಇದೆ.
ಓಕೆ
ಆಲ್ಮೋಸ್ಟ್ ಇವ್ರು ಅಬ್ಸರ್ವ್ ಮಾಡ್ಬೋದು, ಸ್ಕೂಲ್ ನಮ್ಮ ಹೊಸಕೋಟೆಯಿಂದ ಬ- ಬಂದಿದ್ದಾರೆ.
ಹೌದೌದು ನಿಜ ನಿಜ ಸರ್. ಈಗ ಕರೆಕ್ಟ್ ಇನ್ನೊಂದು ಎಷ್ಟ್ ಎಷ್ಟೆಷ್ಟು ದೂರದಿಂದ ನಿಮ್ಗೆ ಹೇಳ್ತಾರಲ್ವಾ, ತುಂಬಾ ದೂರದಿಂದ ಬರ್ತಾ ಇದಾರೆ ಫೋನ್ ಮಾಡ್ಕೊಂಡು?
ಸರ್ ಖಂಡಿತ ಕನಕ್ಪುರ ಒಂದು ಒಂದು ಕಸ್ಟಮರ್ ಆದ್ರೆ ಸೆವೆನ್ ಹಂಡ್ರೆಡ್ ಕಿಲೋಮೀಟರ್ಸ್ ಇಂದ ಲೈಕ್ ನೈಟ್ ಟ್ರೈನ್ ಹತ್ತಿ ಫೋಟೋ ಕಳ್ಸೋ ಇದಾರೆ.
ಹಾ ಹಾ ಹಾ
ಬಂದು ಪಾಪ ಅವ್ರಿಗೆ ರೆಸ್ಪಾನ್ಸ್ ಮಾಡಿದ್ರಿ.
ಓಕೆ,
ನನ್ ಕೈಯಲ್ಲಿ ಆದಷ್ಟು ನಾನು ರೆಸ್ಪಾನ್ಸ್ ಮಾಡಿದೀನಿ. ಆ
ಅಷ್ಟಷ್ಟು ದೂರದಿಂದ ಬರ್ತಾ ಇದಾರೆ, ಏಳ್ನೂರು ಕಿಲೋಮೀಟರ್ ಡೈಲಿ ಆತರ ಯಾರಾದ್ರೂ ಕಸ್ಟಮರ್ಸ್ ಬರ್ತಾನೆ ಇರ್ತಾರೆ.
ಖಂಡಿತ ಸರ್, ಬಂದೇ ಬರ್ತಾರೆ.
ಓಕೆ ಸರ್, ಈಗ ನಿಮ್ಮ ಸ್ಟಾಫ್ಸ್ ಎಷ್ಟು ಜನ ಇದ್ದಾರೆ ಟೋಟಲ್?
ಸರ್ ನಮ್ ಸ್ಟಾಫ್ ಟೋಟಲ್ ಸಿಕ್ಸ್ ಮೆಂಬರ್ಸ್ ಇದೆ
ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದೀರಾ ಆಲ್ರೆಡಿ, ಇಷ್ಟೆಲ್ಲ ಆಫರ್ಸ್ ಕೊಡ್ತಾ ಇದ್ದೀರಾ. ಪ್ರೆಸೆಂಟ್ ಒಂದು ಗೊತ್ತಾಗುತ್ತೆ ಬಿಗಿನಿಂಗ್ ಒಂದು ಬಿಸ್ನೆಸ್ ಹೇಗೆ ವರ್ಕ್ ಆಗ್ತಿದೆ. ಓಕೆ, ನಾನು ಹಾಕಿರೋ ಇನ್ವೆಸ್ಟ್ಮೆಂಟ್ ಗೆ ಆ ತರದ್ದು.
ಸರ್. ನಾನು ಇವಾಗ ನೆಕ್ಸ್ಟ್ ಮುಂದಕ್ಕೆ ಯೂಸ್ ನನ್ ಮುಂದಕ್ಕೆ ನೋಡ್ತಾ ಇಲ್ಲ, ಆ ಇವಾಗ ಪ್ರೆಸೆಂಟ್ ನೋಡ್ತಾ ಇದೀನಿ. ಪ್ರೆಸೆಂಟ್ ಅಂದ್ರೆ ಲೈಕ್ ನನ್ನ ಕಸ್ಟಮರ್ಸ್ಗೆ ಒಂದು ರೆಸ್ಪಾನ್ಸ್ ಬೇಕು, ಒಂದು ಆಫರ್ಸ್ ಬೇಕು. ನನ್ ದುಡ್ಡು ಎಕ್ಸ್ಪೆಕ್ಟ್ ಮಾಡಿದ್ರೆ ಮುಂದಕ್ಕೆ ನೋಡ್ತಾ ಇದ್ದೆ, ಲೈಕ್ ಲಾಭ ನೋಡಿ ಮೇರ್ತಿಗ್ ತಗೊಂಡ್ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ನಾನು ಲಾಭ ತಗೊಂತಾ ಇಲ್ಲ, ಓನ್ಲಿ ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ಅದಕ್ಕೆ ನಾನು ಪ್ರತಿದಿನ ಆಫರ್ ಕೊಡ್ತಾ ಇದೀನಿ
ಓಕೆ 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 ಪರವಾಗಿಲ್ವಾ? ಅಂದ್ರೆ ಏನ್ ನೀವೇನ್ ಕಷ್ಟ ಪಡ್ತಾ ಇದೀರಾ ಅಥವಾ ಏನ್ ಇನ್ವೆಸ್ಟ್ ಮಾಡ್ತಾ?
ಸರ್. ಖಂಡಿತ ಸರ್, ನಾನು ಖುಷಿ ಪಡ್ತೀನಿ. ಬಟ್ ಆ ಕಷ್ಟಕ್ಕೆ ನನ್ನ ಮುಂದೆ ಗೇಲಿ ಮಾಡಿರೋರೆ ನನ್ನ ಇಲ್ದಂಕ ತಗೊಬಂದಿದೆ ಅಂತ ತುಂಬಾ ಖುಷಿ ಪಡ್ತೀನಿ ಸರ್.
ಹಾ ಓಕೆ ಓಕೆ ಸರ್, ಈ ಬಿಸ್ನೆಸ್ ನ ಯಾರೋ ಹೊಸದಾಗಿರೋ ಸ್ಟಾರ್ಟ್ ಮಾಡ್ಬೋದಾ ನಿಮ್ಮ ಪ್ರಕಾರ? ಯಾರೋ?
ಖಂಡಿತ ಮಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಆ ಸಪೋರ್ಟ್ ನಮ್ಮ ನಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ.
ಹ್ಮ್ ಹಾ ಹ್ಮ್
ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಇವಾಗ ಆಲ್ಮೋಸ್ಟ್ ಅರುಣ್ ಅಡ್ಡ ಅಂತ ಕೇಳ್ಬೋದು.
ಹ್ಮ್ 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 ಹ್ಮ್
ಅವರು ರೀಸೆಂಟ್ ಆಗಿ ನನ್ ಪರಿಚಯ ಆಗಿದ್ದು ಒಂದ್ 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 ತಿಂಗ್ಳಾಯ್ತು ಅಷ್ಟೇ. ಅವ್ರು ಇವಾಗ ಅವ್ರು ಯಾರೋ ಗೊತ್ತಿಲ್ಲ, ನಾರ್ಮಲ್ ಆಗಿ ಕಸ್ಟಮರ್ ಬಂದಿದ್ರು.
ಹ್ಮ್
ಇವಾಗ ನನ್ಗೆ ಬ್ರದರ್ ಆದ್ರು. ಅವ್ರು ಆಲ್ಮೋಸ್ಟ್ ಅವ್ರ ಬಿಸ್ನೆಸ್ ನೋಡ್ಬೋದು, ನೀವೇ ವಿಡಿಯೋಸ್ ಎಲ್ಲ ಅಬ್ಸರ್ವ್ ಮಾಡ್ಬೋದು ಯಾವ ತರ ಇದಾರೆ ಅಂತ.
ಹೌದು.
ಆ ತರ ನಾನು ಸಪೋರ್ಟ್ ಮಾಡ್ತೀನಿ ಸರ್, ನನ್ ಕೈಯಲ್ಲಿ ಆದಷ್ಟು.
ಹ್ಮ್ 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 ಆ, ಒಬ್ಬ ಮನ್ ಯಾರೇ ಒಬ್ಬ ವ್ಯಕ್ತಿ ನಿಮ್ಮ ಹತ್ರದಿಂದ ಏನಾದ್ರು ಸಜೆಷನ್ ಕೇಳ್ಬೇಕು ಅಂದ್ರೆ ನೀವು ಸಜೆಷನ್ ಕೊಡ್ತೀರಾ ಈ ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ರೆ?
ಖಂಡಿತ ಕೊಡ್ತಾ ಇದೀನಿ ಸರ್, ಖಂಡಿತ ಕೊಡ್ತಾ ಇದೀನಿ.
ಯೂಟ್ಯೂಬ್. ಹ್ಮ್
ಆ ಈ ಹತ್ರದಲ್ಲೇ ಹೋಲ್ಸೇಲ್ ಸ್ಟಾರ್ಟ್ ಮಾಡ್ತೀನಿ, ಖಂಡಿತ ಎಲ್ಲರಿಗೂ ಸ್ಟಾಕ್ ಸಿಗೋ ತರ ಮಾಡ್ತೀನಿ.
ಹ್ಮ್ ಮಾಡಿ.
ನಾವು ಯಾವತ್ತೂ ಅಷ್ಟೇ, ನಾವು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಕಸ್ಟಮರ್ ಬೇಕು. ಆ ಕಸ್ಟಮರ್ ಅಂದ್ರೆ ಕಸ್ಟಮರ್ ಬಂದ್ಮೇಲೆನೆ ನಮ್ಮ ನಮಗ್ ಬಿಸ್ನೆಸ್ ಆಗೋದು, ನಾವು ಊಟ ತಿನ್ನೋದು.
ಹ್ಮ್
ಖಂಡಿತ ಅವ್ರ ಎಕ್ಸ್ಪೆಕ್ಟ್ ಮಾಡದೆ ಅವ್ರಿಗೆ ರೆಸ್ಪಾನ್ಸ್ ಅನ್ನೋದು ಕೊಟ್ರೆ ಖಂಡಿತ ನಾವು ಮುಂದಕ್ಕೆ ಹೋಗ್ಬೋದು ಸರ್.
ಸರ್ ರಾಜೇಶ್ ಅವರೇ, ಇನ್ನೊಂದು ಮಾತಾಡ್ತಾ ಮಾತಾಡ್ತಾ ನಾನು ಎಲ್ಲೋ ಒಂದು ಗಮನಿಸಿದ್ದೆ, ಇವ್ರು ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ, ಇವ್ರು ಸ್ವಲ್ಪ ಈಗ ನಡುವೆ ಒಬ್ಬರೇ ವರ್ತೂರ್ ಸಂತೋಷ್ ಅವ್ರು ಬೇರೆ ನಿಮ್ಮ ಅಂಗಡಿಗೆ ಬಂದೋದ್ರು, ರಕ್ಷಕ್ ಬುಲೆಟ್ ಅವ್ರು ಬಂದೋದ್ರು, ಸುಮಾರು ಜನ ಸಪೋರ್ಟ್ ಮಾಡಿದ್ರು.
ಹೌದು,
ಜೊತೆಲಿ ಈ ಕ್ಷೇತ್ರದ ಎಂ ಎಲ್ ಎ ಅವರು ಕೂಡ ಬಂದೋಗಿದ್ರು.
ಖಂಡಿತ
ಇದೆಲ್ಲ ನೋಡಿದ್ರೆ ಯಾರೋ ದೊಡ್ಡ ವ್ಯಕ್ತಿ, ಇವ್ರ ಮನೆ ಕಡೆ ಬ್ಯಾಕ್ ಗ್ರೌಂಡ್ ಚೆನ್ನಾಗಿದೆ, ಅದರಿಂದ ಇದೆಲ್ಲ ಪ್ರಮೋಷನ್ ಇದೆಲ್ಲ ಚೆನ್ನಾಗಿದೆ ಅಂತ ಹೇಳ್ತೀರಾ. ನಿಮ್ ತಂದೆ ತಾಯಿ ಎಲ್ಲ ಏನು ಅದ್ರ ಬಗ್ಗೆ ಏನು?
ಸರ್. ಅದು ಸುಳ್ಳು.
ಹಾ
ನಮ್ಮ ತಂದೆ ಒಂದು ಕೂಲಿ ಮಾಡಿ ನನ್ನ ಬೆಳೆಸಿರೋದು.
ಓಕೆ ಹಾ ಹಾ ಓಕೆ
ಇವಾಗೂ ಅಷ್ಟೇ ಇಲ್ಲೇ ಇದಾರೆ, ಇವಾಗೂ ಸಪೋರ್ಟ್ ಮಾಡ್ತಾ ಇದಾರೆ. ಅವರು ನಮ್ಮ ನಮ್ಮಪ್ಪ ನಮ್ಮಮ್ಮ ನಮ್ ನೆಕ್ಸ್ಟ್ ನಮ್ ಭಾವ, ಅವ್ರ ಸಪೋರ್ಟ್ ಇಂದಾನೆ ನಾನ್ ಇಲ್ದಂಕ ಇರೋದು.
ಓಕೆ ಓಕೆ ಹ್ಮ್
ನಾವು ಅಷ್ಟು ದೊಡ್ಡವರಲ್ಲ. ಆ ಸ ಈ ಇವರೆಲ್ಲ ನಮಗೆ ಪರಿಚಯನೇ, ಖಂಡಿತ ಪರಿಚಯನೇ.
ಹಾ. ಹ್ಮ್
ಬಟ್ ಅವರ ಪ್ರೀತಿ, ಆ ಅದು ಅವ್ರ ಸಪೋರ್ಟ್ ಮಾಡಿರೋದು, ಖಂಡಿತ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ರಕ್ಷಕ್ ಅವರು, ವರ್ತೂರ್ ಬ್ರದರ್ ಅವ್ರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಇತ್ತೀಚೆಗೆ ಒಂದಷ್ಟು ಜನ ಸಿನಿಮಾಗೆ ಎಲ್ಲ ಇಲ್ಲಿಂದ ಬಟ್ಟೆ ತಗೊಂಡೋದ್ರು ಅಂತ ಕೇಳ್ಪಟ್ಟೆ.
ಖಂಡಿತ. ಮಂಡ್ಯ ಇದ ಹೊಸ ಮೂವಿ ಬಂದಿದೆ, ಅವ್ರು ನಮ್ಮ ಶಾಪ್ ಅಲ್ಲಿ ಬಟ್ಟೆನೇ ಎಲ್ಲ ಆಲ್ಮೋಸ್ಟ್ ತುಂಬಾ ಪರ್ಚೇಸ್ ಮಾಡಿದ್ದಾರೆ.
ಹಾ ಹಾ ಹ್ಮ್
ಆಲ್ಮೋಸ್ಟ್ ಅರ್ಧಕ್ಕರ್ಧ ಮೂವಿಯಲ್ಲಿ ನಮ್ ಪರ್ಚೇಸ್ ಮಾಡಿರೋದು.
ಹ್ಮ್
ತುಂಬಾ ಸಪೋರ್ಟ್ ಮಾಡಿ ಖಂಡಿತ ಅವ್ರ ಕಷ್ಟ ಪಡ್ತಾ ಇದಾರೆ, ಅವ್ರ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂಡ್ವಿ.
ಹ್ಮ್ ಜೊತೆಲಿ ಇವರೆಲ್ಲ ಅಂದ್ರೆ ಒಂದಷ್ಟು ಜನ ಸೆಲೆಬ್ರಿಟಿಗಳು ಕೂಡ.
ಹಾ, ನಮ್ ಬಿಗ್ ಬಾಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಹೋಗಿದೆ ಸರ್. ಕಾರ್ತಿಕ್ ಅವ್ರಿಗೂ ನಮ್ಮ ಬ್ಯಾಗಿ ಪ್ಯಾಂಟ್ಸ್ ಎಲ್ಲ ಹೋಗಿದೆ.
ಓಕೆ
ಆ ಬ್ಯಾಗಿ ಪ್ಯಾಂಟ್ಸ್ ವರ್ತೂರ್ವರ್ಗು ಆಲ್ಮೋಸ್ಟ್ ನಮ್ ಕ್ಲಾತ್ ಇಷ್ಟ ಆಗೇ ಅಲ್ಲಿ ತನಕ ಹೋಗಿರೋದು.
ಓಕೆ ಇನ್ಯಾರ್ಯಾರು ಕೊಟ್ಟಿದ್ರು ಬಿಗ್ ಬಾಸ್ ಅಲ್ಲಿ?
ಆ ತುಕಾಲಿ ಸಂತೋಷ್ ಅವ್ರಿಗೆ, ವರ್ತೂರ್ ಅವ್ರಿಗೆ, ಮತ್ತೆ ರಕ್ಷಕ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಕ್ಲಾತ್ ಹೋಗಿದೆ
ಹಾ ಹಾ ಹೇಗೆ ಯಾವ ತರ ಅಂದ್ರೆ ಅವ್ರು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಯಾರ ಕಡೆಯಿಂದ ಅದನ್ನ?
ಸರ್. ರಕ್ಷಕ್ ಕಡೆಯಿಂದ ನಮ್ಗೆ ಹೋಗಿದೆ ಸರ್, ಆಲ್ಮೋಸ್ಟ್ ಅವ್ರ ಕಡೆಯಿಂದಾನೇ ಹೋಗಿದ್ದು.
ಓಕೆ, ಅಂದ್ರೆ ನೀವು ಅವ್ರು ಒಳಗಡೆ ಇದ್ದಾಗ ನೀವು ಕಳ್ಸಿದ್ದಾ?
ಹಾ, ಅವ್ರ ಒಳಗಡೆ ಸರ್ ಫಸ್ಟ್ ಬಂದ್ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ರು.
ಅಂದ್ರೆ ಮುಂಚೆನೆ ಮಾತುಕತೆ ಆಗಿತ್ತ ಅಥವಾ ಯಾವ ರೀತಿ ಅದು? ಓಕೆ.
ಮತ್ತೆ ಕ್ವಾಲಿಟಿ ಇಷ್ಟ ಆಗಿ ಅವ್ರು ಕೇಳಿ ಮತ್ತೆ ಕಳ್ಸ್ಕೊಟ್ಟಿದ್ದು ಸರ್, ಮತ್ತೆ ಕಳ್ಸ್ಕೊಟ್ಟಿದ್ದು.
ಓ ಹೌದಾ? ಹಾ ಹಾ ಹಾ. ಮತ್ತೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ತಾ ಇದಾರಾ ಒಂದಷ್ಟು ಬಟ್ಟೆ ಕಳ್ಸಿ ಕಳ್ಸಿದೀವಿ?
ಖಂಡಿತ ಸರ್. ಮೊನ್ನೆ two days back like opening ಬಂದಿಲ್ಲ ಇವ್ರು ತುಕಾಲಿ ಸಂತೋಷ್ ಅವರು, ಮೊನ್ನೆ ಬಂದು ಓಪನಿಂಗ್ ಲೈಕ್ ಮತ್ತೆ ಸಪೋರ್ಟ್ ಮಾಡಿ ಬಟ್ಟೆ ತಗೊಂಡು ಹೋಗಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ನಮ್ ಕೈಯಲ್ಲಿ ಆದಷ್ಟು ನಾವು ಮಾಡಿದ್ವಿ
ಮುಂದೆ ಯಾರನ್ನ ಮೀಟ್ ಮಾಡ್ಬೇಕು, ಯಾರ್ಯಾರಿಗೆ ನಿಮ್ಮ ಅಂಗಡಿ ಬ್ರ್ಯಾಂಡ್ ನ ತಲುಪಿಸ್ಬೇಕು ಅಥವಾ ಆ ತರದ್ ಏನಾದ್ರು ಒಂದು ಯೋಚನೆ ಇದೆಯಾ?
ಸರ್. ನನ್ನ ಸಪೋರ್ಟ್ ಏನು, ನನ್ ನನ್ ಗೋಲ್ ಏನು ಏನು ಅಂದ್ರೆ ಒಂದು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ ಮಾಡ್ಬೇಕಂತ ಒಂದು ಆಸೆ ಇದೆ.
ಓಕೆ.
ಆ ಹತ್ರದಲ್ಲೇ ಓಪನ್ ಮಾಡ್ತೀನಿ.
ಹ್ಮ್
ನನ್ಗೆ ಚಿಕ್ಕ ಚಿಕ್ಕದಾಗಿ ಬೇಡ, ಒಂದೇ ಒಂದು ಓಪನ್ ಮಾಡ್ಬೇಕು ನೆಕ್ಸ್ಟ್ ಒಂದು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ಅಷ್ಟೇ ಈ ಆಫರ್ಸ್ ಅಲ್ಲ, ಇದ್ರಕನ್ನ ಬೇರೆ ಲೆವೆಲ್ ಆಫರ್ಸ್ ಇರುತ್ತೆ.
ಹ್ಮ್ ಹ್ಮ್ ಮತ್ತೆ
ಆ ಒಂದು ಆಸೆ ಇದೆ ಸರ್. ಸರ್ ಇದು ನನ್ನ ಸೆಕೆಂಡ್ ಟೈಮ್ ಸರ್, ಒಂದು ಶಾಪ್ ಇರೋದು ಸೆಕೆಂಡ್ ಟೈಮ್.
ಓಕೆ. ಹಾ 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 ಓಕೆ.
ಒಂದ್ ಟೈಮ್ ಬಿದ್ದು ಆ ಟೈಮ್ ಅಲ್ಲಿ ಸಪೋರ್ಟ್ ಇಲ್ದಿರಾ, ಬ್ಯಾಕ್ ಬೋನ್ ಯಾರು ಇಲ್ದಿರಾ ನಾನು ಬಿದ್ದಿದ್ದೀನಿ. ಇವಾಗ ನನ್ನ ಬ್ಯಾಕ್ ಬೋನ್ ಬಂದು ನಮ್ ಭಾವ ಅವರೇ, ಅವ್ರ ಇದ್ದಿರೋದಕ್ಕೆ ನಾನು ಈ ಸ್ಟೇಜ್ ಅಲ್ಲಿ ಇದೀನಿ ಸರ್.
ಹಾಗೇನ್ ಕಸ್ಟಮರ್ಸ್ ಅದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಆತರ ಆ ತರದ್ದು ಇನ್ಸಿಡೆಂಟ್?
ಸರ್ ತುಂಬಾ ಖುಷಿ ಆಗುತ್ತೆ. ಎಲ್ಲೋದ್ರು ಒಂದು ಬ್ರೋಝೋನ್ ಅನ್ಬಿಟ್ಟು ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಒಂದು ಫೋಟೋ ತಗೊಂತ ಇದಾರೆ.
ಹಾ ಹಾ ಓಕೆ
ನನ್ಗೆ ತುಂಬಾ ಖುಷಿ ಆಗುತ್ತೆ. ಬಟ್ ನನ್ನ ಹೋಪ್ ಏನು ಅಂದ್ರೆ ಅದೇ ತರ ನನ್ನ ಮಾತಾಡ್ಸಿಲ್ಲ ಅಂದ್ರು ನನ್ನ ಅಂಗಡಿ ಬೇರೆ ಇನ್ನ ಬೇರೆ ಲೆವೆಲ್ಗೆ ಹೋಗ್ಬೇಕಂತ ಒಂದು ಆಸೆ ಇದೆ ಸರ್.
ಓಕೆ, ಅಂದ್ರೆ ಈಗೆಲ್ಲ ಹೆಸರು ಕರೆಯೋದ್ ಬಿಟ್ಬಿಟ್ಟಿದ್ದಾರೆ, ಬ್ರೋಸನ್ ಅನ್ನೋದನ್ನೇ ಕರೀತಿದ್ದಾರೆ.
ಖಂಡಿತ ಸರ್.
ಓಕೆ ಸರ್, ಫೈನಲಿ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾರಾದ್ರೂ ಹೊಸದಾಗಿ ಯೂತ್ಸು ನಿಮ್ ತರ ಬಿಸ್ನೆಸ್ ಮಾಡ್ಬೇಕು, ಕೆಲ್ಸಕ್ಕೆ ಹೋಗಿದ್ ಸಾಕು ಅಥವಾ ನಮ್ಮ ಹತ್ರ ವಿದ್ಯೆ ಇಲ್ಲ ಅನ್ನೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೊ ಒಂದೇ ಹೇಳಕ್ ಇಷ್ಟಪಡ್ತೀನಿ, ಯಾವತ್ತೂ ಅಷ್ಟೇ ಒಂದು ಶಾಪ್ ಅನ್ನೋದು ಓಪನ್ ಮಾಡಿದ್ಮೇಲೆ ಆ ನೀವು ಒಂದು ಸಪೋರ್ಟ್ ಅಂದ್ಮೇಲೆ ಒಂದು ಒಂದ್ ಕಡೆ ಸಪೋರ್ಟ್ ಇರ್ಲೇಬೇಕು.
ಹ್ಮ್
ಏನಕ್ಕಂದ್ರೆ ನಾವು ಬಿದ್ದ ಮೇಲೆ ಅವ್ರ ಕೈ ಏನಾದ್ರು ಇದ್ ಇದ್ರೆ ನಮ್ಮ ನಾವು ಮುಂದಕ್ಕೆ ಹೋಗ್ಬೋದು ಆರಾಮಾಗೆ.
ಮತ್ತೆ ಕ್ವಾಲಿಟಿ ಅನ್ನೋದು ನಾವು ಕ್ವಾಲಿಟಿ ಒಂದ್ ಕೊಟ್ಟು ಕಸ್ಟಮರ್ಸ್ ಅನ್ನು ಇಟ್ಕೊಂಡ್ರೆ ಖಂಡಿತ ನಾವು ಮುಂದಕ್ಕೆ ಹೋಗ್ಬೋದು ಅಂತ ಹೇಳಕ್ ಇಷ್ಟ.
ಟಿಪ್ಸ್ ಅಂತ ಏನ್ ಕೊಡ್ತೀರಾ ಹೊಸದಾಗಿ ಯಾರಾದ್ರು ಮಾಡಿದ್ರೆ? ಒಂದ್ ಬಿಸ್ನೆಸ್ ಟಿಪ್ಸ್ ಅಂತ ಇರುತ್ತೆ. ಈಗ ಯಾರೋ ನಾನು ಅಂಗಡಿ ಮಾಡ್ಬೇಕು ಅಂತ ಬಂದು ಕೇಳ್ತೀನಿ, ಆ ಥರದ್ದು ಏನಾದ್ರು ಒಂದು ಟಿಪ್ಸ್ ಕೊಡ್ತೀನಿ ಅಂತಂದ್ರೆ ಏನ್ ಟಿಪ್ಸ್ ಕೊಡ್ತೀರಾ?
ಸೊ ಟಿಪ್ಸ್ ಅಂದ್ರೆ ಏನು ಇಲ್ಲ ನೋಡಿ, ಯಾವತ್ತೂ ಅಷ್ಟೇ ಲಾಭ ಎಕ್ಸ್ಪೆಕ್ಟ್ ಮಾಡ್ಬಾರ್ದು.
ಹ್ಮ್.
ಒಂದು ಕಸ್ಟಮರ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತ ಆ ಕಸ್ಟಮರೇ ನಮ್ಮ ಲಾಭ ತಗೋ ಬರ್ತಾರೆ ಅಂತ ಒಂದು ಆಪ್ಷನ್.
ಈಗ ಇಲ್ಲಿ ಬಂದಿರೋ ಒಂದಷ್ಟು ಜನ ಕಸ್ಟಮರ್ಸ್ ಇದಾರೆ, ಅವ್ರನ್ನ ಕೇಳೋಣ.
ಖಂಡಿತ ಮಾತಾಡ್ತೀನಿ.
ಈ ಸಿ- ಹಾ, ಬನ್ನಿ. ಅದೇ ಅಂದ್ರೆ
ಸೊ ಮೊನ್ನೆ ಸಂಡೇ ಬಂದಿದ್ದೆ ಕೊರಿಯನ್ ಶರ್ಟ್ಸ್ ಬರೋಕೆ, ಫುಲ್ಲು ಲಾಟಿ ಹರ್ಚಿದ್ಕ ಹೋದೆ.
ಹಾ ಹಾ
ಅಯ್ಯೋ ಆಫರ್ ಕೊಡ್ತಾರೆ ನಮ್ಗೆ.
ಹಾ
ಇಲ್ಲ ಬಟ್ಟೆ ಚೆನ್ನಾಗಿದೆ, ಜಾಸ್ತಿ ತುಂಬಾ ಜನ ಬರ್ತಾರೆ, ಇಡೀ ಹೊಸಕೋಟೆ ಕೋಲಾರಿಂದ ಎಲ್ಲೆಲ್ಲೋ ಇಂದಾನೆ ಬರ್ತಾರೆ.
ಹ್ಮ್ ಹ್ಮ್
ಬಟ್ ಏನ್ ಗೊತ್ತಾ, ಬ್ರ್ಯಾಂಡ್ ಅನ್ನೋದು ಎಲ್ಲರ ಕನ್ಸಾಗಿರುತ್ತೆ.
ಹ್ಮ್ ಹ್ಮ್
ಅದಾದ್ರೆ ಬೇರೆ ಸೈಡ್ ತಗೊಂಡ್ರೆ ಏನಿದ್ರು ಒನ್ ಟೈಮ್ ಟೂ ಟೈಮ್ ಆಗಿದ್ರೆ ಕಲರ್ ಶೇಡ್ ಆಗ್ಬಿಡುತ್ತೆ.
ಹ್ಮ್
ಆದ್ರೆ ಇಲ್ಲಿ ಕಲರ್ ಇದು ಹೋದ್ರೆ ವಾಪಸ್ ಕೊಡ್ಬೋದು.
ಹ್ಮ್ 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 ಹ್ಮ್
ಆಫರ್ಸ್ ಚೆನ್ನಾಗಿದೆ. ಮತ್ತೆ ಕಾಲೇಜ್ ಹುಡುಗರಿಗೆ ಶೋಕಿ ಮಾಡ್ಬೇಕಂದ್ರೆ ಮೈನ್ ಬರೋದೇ ಬಟ್ಟೆ ಬ್ರೋ. ಕಾಲೇಜ್ಗೆ ಹೋದ್ರೆ ಕಮ್ಮಿ ಪ್ರೈಸ್ ಬಟ್ಟೆ ಸಿಗುತ್ತೆ.
ಹೌದು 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 ಸಿಗುತ್ತೆ. ಹಾ
ಮೈ ಇನ್ನೊಂದು ಒಬ್ಬೊಬ್ರ ಹತ್ರ ದುಡ್ಡಿರಲ್ಲ ಪಾಪ. ಈ ತರ ಹೊರಗಡೆ ಹೋದ್ರೆ ಬ್ರೋ ಎಷ್ಟಾಗುತ್ತೆ ಬ್ರೋ? ಅಮ್ಮಮ್ಮ ಅಂದ್ರೆ ಒಂದು ಸಿಕ್ಸ್ ಸೆವೆನ್ ಹಂಡ್ರೆಡ್ ಆಗುತ್ತೆ ಬ್ರೋ, ಜಸ್ಟ್ ಫೋರ್ ಹಂಡ್ರೆಡ್ ತಾನೇ ಬ್ರೋ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಂದ್ ಇವ್ ಲೈಕ್ ಎಲ್ಲ ಯೂತ್ಸ್ ಯೂತ್ಸ್ ಏನಿದ್ರು ಇನ್ನ ಬೆಳೆಸಿದ್ರೆ ಇನ್ನ ತುಂಬಾ ಜನ ಬೆಳೀತಾರೆ ಯೂತ್ಸ್.
ಹ್ಮ್ ಹ್ಮ್ ಹ್ಮ್.
ಹಂಗೆ ಬ್ರೋ ಯೂತ್ಸ್ ಅಂದ್ರೆ ಬಂದ್ರೆ ನಾವ್ ಬಂದಿರೋದಿಲ್ಲ ಬಾಯ್ಸ್ ಹೊಸಕೋಟೆ ಬಾಯ್ಸ್ ಕಾಲೇಜಿಂದ
ಏನ್ ಕಾಲೇಜ್ ಬಂಕ್ ಹಾಕ್ ಬಂದಿದ್ದೀರಾ?
ಹಾ, ಬಟ್ಟೆ ತಗೊಳೋದಕ್ಕೆ.
ಹೌದಾ?
ಹೌದು ಹೌದು.
ಎಷ್ಟ್ ಜನ ಬಂದಿರೋ ಟೋಟಲ್ ನೀವೆಲ್ಲ ಹುಡುಗರು?
ಆ, ಒಂದು ಬ್ಯಾಚ್ ಬ್ಯಾಚ್ ಬಂದಿದ್ರಿ, ಹದಿಮೂರು ಜನ ಸ್ಕ್ವಾಡ್.
ಹೌದ್, ಹದ್ಮೂರ್ ಹದ್ಮೂರ್ ಜನ.
Yes sir.
Okay okay. ಏನ್ ಎಲ್ಲಿ ಫಸ್ಟ್ ನೋಡಿದ್ರಿ ಈ ಅಂಗಡಿಗೆ ಬರ್ಬೇಕು ಅನ್ನೋದು ಏನ್ ರೀಸನ್ ನಿಮ್ಗೆ?
ಅಯ್ಯೋ, ಹಂಗೆ ರೀಸೆಂಟ್ ಅಲ್ಲಿ ಫೋನಲ್ಲಿ ನೋಡಿದ್ರಿ, ಲೊಕೇಶನ್ ಗೊತ್ತಾಯ್ತು, ಇಲ್ಲಿ ಬಂದಿದ್ರಿ.
ಓಕೆ,
ಕರ್ಕೊಂಡ್
ಹೌದಾ? ಈಗ ಬಂದಿದ್ದೀರಾ ಅಲ್ವಾ?
ಒಳ್ಳೆ ಬ್ರ್ಯಾಂಡ್ ಇದೆ.
ಇದು ಇದೇ ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ನಾನು ಬಂದಿದ್ದು.
ಈಗ ಬಂದಿದ್ದೀರಲ್ವಾ, ಈಗ ನೋಡ್ತಾ ಇದ್ದೀರಾ ಅಥವಾ ಆಫರ್ಸ್ ಎಲ್ಲ ಕೇಳಿದೀರಾ, ಏನ್ ಅನ್ಸ್ತಾ ಇದೆ ಈಗ?
ಒಳ್ಳೆ ಚೆನ್ನಾಗಿ ಅನಿಸ್ತಾ ಇದೆ.
ಹಾ ಹಾ
ಅಂಗಡಿ ಎಲ್ಲ ನೋಡ್ರೆ ನಾವು ಎಕ್ಸೆಪ್ಟೇಷನ್ ಇಂದ ಜಾಸ್ತಿ ಮೀರ್ಬೋದು, ಆ ತರ ಶರ್ಟ್ಗಳು ಸಿಗ್ತಾ ಇದೆ.
ಓಕೆ ಓಕೆ ಓಕೆ
ಆಲ್ರೆಡಿ ಟ್ರಯಲ್ ರೂಮ್ ಎಲ್ಲ ನೋಡಿದಿರಿ, ಚೆನ್ನಾಗಿರೋ ಶರ್ಟ್ಗಳು ಸಿಗ್ತಾ ಇದ್ದಾವೆ.
ಹಾ ಹಾ ಓಕೆ ಹಾ ಓಕೆ.
ಎಲ್ಲರೂ ಬನ್ನಿ, ತಗೊಂಡ್ ಹೋಗ್ರಿ.
ನಾನು ಸುಮಾರು ಜನ ಇವರೆಲ್ಲ ನಿಮ್ ಬಾಯ್ಸೇನಾ?
ನೋಡಿ, ಎಲ್ಲ ನಮ್ ಬಾಯ್ಸ್ ಇವರೆಲ್ಲ, ಎಲ್ಲ ನಮ್ ನಮ್ ಕ್ಲಾಸ್ಮೇಟ್ ಕುಚಿಕ್ಳು.
ಓಕೆ. ಎಲ್ಲ ಎಷ್ಟೆಷ್ಟು ಜೊತೆ ತಗೋತಾ ಇದೀರಪ್ಪ ಬಟ್ಟೆನ?
ನಾನು ಫಸ್ಟ್ ಟೈಮ್, ಅವರೆಲ್ಲ
ಶರ್ಟ್ ಒಂದು ಪ್ಯಾಂಟ್ ಒಂದೊಂದು.
ಒಂದೊಂದ್ ಜೊತೆ ಎಲ್ಲ ಒಂದು ಹದ್ಮೂರ್ ಜನ ಅಂದ್ರೆ ಒಂದ್ ಹದ್ಮೂರ್ ಜೊತೆ ಈಗ ಬಂದಿದ್ದೀರಿ.
ಒಳ್ಳೆ ವ್ಯಾಪಾರ ಆಯ್ತು ಇವಾಗ ಇವ್ರಗ. ಏನಿಲ್ಲ ಅದು
ಆಗ್ಲಿ.
ಬ್ರೋ, ಇವಾಗ ನಾವು ಅಲ್ಲಿಂದ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದಿದೀರಿ ಬ್ರೋ, ನಿಮ್ಗೆ ಚೆನ್ನಾಗಿದೆ ಬಟ್ಟೆಗಳು ಅಂದ್ಬಿಟ್ಟು.
ಓಕೆ ಓಕೆ ನೋಡಿ, ತಗೊಂಡು ಯೂಸ್ ಮಾಡಿ ಅವ್ರ instagram ಅಲ್ಲಿ ವಿಡಿಯೋ ಮಾಡಿ ಹೇಳಿ ಏನ್ ಅನ್ಸುತ್ತ.
ಬ್ರೋ ನಿಮ್ಮ ಅಕೌಂಟ್ ಫಾಲೋ ಮಾಡ್ತಾ ಇದ್ದೀನಿ.
ಹ್ಮ್ ಸುಮಾರು ಜನ ಇವ್ರಿಗೀಗ instagram ಅಲ್ಲಿ.
ನಾನು ನೋಡಿದೆ. ನಾವು ಫಾಲೋ ಮಾಡ್ತಾ ಇದ್ರು ಬಾಬಾ, ಬೆಳಗ್ಗೆ ಫಾಲೋ ಮಾಡಿದ್ದಾಯ್ತು.
Okay, thank you
Thank you.
Morning bro.
Very.
thank you thank you.